ಎಲ್ಲೋ ಒಂದ್ ಕಡೆ ನಾನು ರಾಜುಗೌಡ್ರಿಗೆ ಕೇಳಬೇಕಾಗಿರ್ತಕ್ಕಂಥ ಪ್ರಶ್ನೆ, ದೇವೇಗೌಡರು ಕುಮಾರಸ್ವಾಮಿ ಅವರು ಒಂದು ಸಪರೇಟ್ ವ್ಯಕ್ತಿತ್ವವನ್ನ ಕಾಯ್ದುಕೊಂಡು ಬಂದಂಥವ್ರು ಅವರೆಲ್ಲ ರಾಜಕಾರಣದಲ್ಲಿ. ಇವತ್ತು ಎಲ್ಲ ಒಂದೇ ಕಡೆ ಮರ್ಜಾಗಿ ಹೋಗ್ತಾ ಇದೆಯಾ? ಅಲ್ಲೂ ಮೋದಿಯವರೇ ಬರಬೇಕು ಅನ್ನೋಂಥ ಒಂದು ಅನಿವಾರ್ಯತೆ ಕ್ರಿಯೇಟ್ ಆಗಿದೆಯಾ?
ಇಲ್ಲ ನೋಡಿ, ಒಂದು ಕಾಲಘಟ್ಟದಲ್ಲಿ ನಾವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದು ಕಳೆದ ಎಲೆಕ್ಷನ್ನಲ್ಲಿ. ಯಾವ ರೀತಿ ಅಂದರೆ, ದೇವೇಗೌಡರಂಥ ಒಬ್ಬ ಹಿರಿಯ ಮುತ್ಸದಿನ ಗೆಲ್ಸ್ಕೊಳ್ಳೋ ಅಂಥ ಚಿಂತನೆ ಕೂಡ ಇಲ್ದಲೆ ಅವರೇ ಪಕ್ಷ, ಅವರ ಪಕ್ಷದ ನಾಯಕರುಗಳೇ ತೊಗೊಂಡೋಗಿ ಸೋಲ್ಸಿದ್ರು. ದೇವೇಗೌಡರಂಥ ಹಿರಿಯ ಮುತ್ಸದಿ ಚಿಂತನೆಗಳು ಈ ದೇಶಕ್ಕೆ ಬೇಕಾಗಿದೆ, ಈ ರಾಷ್ಟ್ರಕ್ಕೆ ಬೇಕಾಗಿದೆ, ಬದಲಾವಣೆಗೆ ಬೇಕಾಗಿದೆ. ಅವ್ರನ್ನ ಕಾಂಗ್ರೆಸ್ ನಾಯಕರೇ ನಿಂತ್ಕೊಂಡು ಸೋಲಿಸ್ತಾರೆ ಅಂದರೆ ಯಾವ ಮಟ್ಟದ ಪರಿಸ್ಥಿತಿ? ಇಂಥ ಒಬ್ಬ ಹಿರಿಯ ಮುತ್ಸದಿನ ಅಟ್ಲೀಸ್ಟು ಮೇಲ್ಗಡೆ ಕಳಿಸ್ಕೊಡೋವಂಥ ಒಂದು ಚಿಂತನೆ ಇವರಲ್ಲಿ ಇರಬೇಕಾಗಿತ್ತು. ಇಂಥ ಒಂದು ಪಕ್ಷಗಳ ಜೊತೆ ನಾವು, ಅದೇ ಅವ್ರು ಹೇಳಿದ್ರಲ್ಲ ಆವಾಗಲೇ ಆಡೋ ಹುಡುಗನಿಗೆ ಏನೋ ಮಾಡಿದ್ರು ಅಂತ, ಅಂಥ ಆಡೋ ಹುಡುಗನ ಕೈಲಿ ಅವ್ರ ಪಕ್ಷ ಸಿಕ್ಕಿರೋದ್ರಿಂದ ಈ ಥರ ಡಿಸಿಷನ್ಗಳು ಬರ್ತಾ ಇರೋದ್ರಿಂದ ನಾವು ಇಂಥ ಪಕ್ಷಗಳ ಜೊತೆಗೆ ಹೋಗೋ ಬದಲು ಈ ನಾಡಿನ ಅಸ್ಮಿತೆ ಕಾಪಾಡಬೇಕು, ಈ ನಾಡಿನ ಆಸ್ತಿ ದೇವೇಗೌಡರಂಥ ಚಿಂತಕರನ್ನ ಮೇಲ್ಮನೆ ಸದಸ್ಯನಾಗೋ ಕೆಳಮನೆ ಸದಸ್ಯನಾಗೋ ಕಳಿಸ್ಕೊಡೋ ಒಂದು ಆಲೋಚನೆಯೂ ಅವರಲ್ಲಿ ಇರಲಿಲ್ಲ. ಅಂಥ ಪರಿಸ್ಥಿತಿಲಿ ಕೂಡ ಪಕ್ಷನ ನಿಭಾಯಿಸಬೇಕಾಗಿತ್ತು. ಆ ಉದ್ದೇಶಕ್ಕೋಸ್ಕರ ನಾವು ಜಾತ್ಯತೀತ ಚಿಂತನೆ ಒಪ್ಕೊಂಡಿದ್ರೂ ಕೂಡ ತದನಂತರ ಇಲ್ಲಿ ಬೆಳೆದಂಥ ಬೆಳವಣಿಗೆಗಳನ್ನ ನೋಡಿ ನಮ್ಮ ಪಕ್ಷನ ಮುಗಿಸುವಂಥ ಪರಿಸ್ಥಿತಿ ಆದಾಗ ನಾವು ಪ್ರಾದೇಶಿಕ ಅಸ್ಮಿತೆಯನ್ನು ಕಾಪಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಬಿ ಜೆ ಪಿ ಜೊತೆ ಸೇರಿದ್ದೀವಿ. ದೇಶದ ಅಭಿವೃದ್ಧಿಗೆ ಒಂದಷ್ಟು, ಹೌದು ಅಲ್ಲ, ದೇಶದ ಅಭಿವೃದ್ಧಿ ನೋಡಿ, ಮೋದಿನೇ
ಅಲ್ಟಿಮೇಟ್ಲಿ ನಿಮಗೂ ಮೋದಿನೇ ಬೇಕು ಅಂತ ಅನಿವಾರ್ಯತೆಗೆ ಬಂದ್ರಿ ಅಂತ.
ಶ್ರೀಲಕ್ಷ್ಮಿ, ಇದು ಇದನ್ನ ನಾನು
ಎಸ್,
ಬೇಕು ಅನ್ನೋದಲ್ಲ ಸರ್, ಅಲ್ಲಲ್ಲ, ಬದಲಾವಣೆ
ಇನ್ನೊಂದು ಥರ ನೋಡ್ತೀನಿ. ರಾಜುಗೌಡ್ರೆ
ರವೀಂದ್ರ ರೇಷ್ಮೆ ಅವರು.
ಬೇಕು ಅಂದಾಗ ಏನು ಬಯಸ್ಬೇಕು ಸರ್ ನಾವು?
ರಾಜುಗೌಡ್ರೆ ರಾಜುಗೌಡ್ರೆ ಅದಲ್ಲ, ಇದನ್ನ ನಾನು ಇನ್ನೊಂದು ದೃಷ್ಟಿಯಲ್ಲಿ ನೋಡ್ತಾ ಇದ್ದೀನಿ.
ಓಕೆ,
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಇದೆಯಲ್ಲ, ಅದನ್ನು ನಾನು ಯಾವ ರೀತಿ ನೋಡ್ತೀನಿ ಅಂತಂದರೆ, ಎರಡು ದೈತ್ಯ ಶಕ್ತಿಗಳ ಸಮಾಗಮ, ಎರಡು ವಿಭಿನ್ನ ತ ತಲೆಮಾರುಗಳಿಗೆ ಸೇರಿದ ವಿಭಿನ್ನ ಸಾಮಾಜಿಕ ಹಿನ್ನೆಲೆಯ ಇಬ್ಬರು ಪ್ರತಿಭಾಶಾಲಿ ದೈತ್ಯ ಶಕ್ತಿಗಳ ಸಮಾಗಮ.
ಕರೆಕ್ಟ್,
ದೇವೇಗೌಡರನ್ನ ನಾನು ಇವತ್ತು ಒಂದು ಪ್ರಶ್ನೆ ಕಾಂಗ್ರೆಸ್ಸಿಗರು ಕೇಳಲೇಬೇಕು.
ಓಕೆ,
ಅವತ್ತು ಇವತ್ತಿಗೆ ಸರಿಯಾಗಿ ಇಪ್ಪತ್ತೇಳು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೇಳು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಏಕಾಏಕಿ ಬೆಂಬಲವನ್ನು ವಾಪಸ್ ಪಡ್ಕೊಂಡು ದೇವೇಗೌಡರನ್ನ ಪ್ರಧಾನಮಂತ್ರಿ ಪದವಿಯಿಂದ ಕೆಳಗಿಳಿಸಿದ್ದು ಯಾತಕ್ಕೆ? ಅವ್ರ ಮೇಲೆ ಒಂದೇ ಒಂದು ಗುರುತರವಾದ ಆರೋಪ ಇರಲಿಲ್ಲ, ಒಂದು ಕಪ್ಪು ಚುಕ್ಕೆ ಇರಲಿಲ್ಲ. ದಕ್ಷ ಆಡಳಿತಗಾರ ಅಂತ ಹೆಸರು ತಗೊಂಡಿದ್ರು. ಅವ್ರು ರಾಜೀನಾಮೆ ಕೊಟ್ಟ ದಿವಸ ಎಲ್ಲರಿಗಿಂತ ಹೆಚ್ಚು ಮರಗಿದ್ದು ಮಹಾರಾಷ್ಟ್ರದ ಶಿವಸೇನಾ ಮುಖ್ಯಮಂತ್ರಿ ಮನೋಹರ್ ಜೋಶಿ. ಅವ್ರು ಹೇಳಿದ್ರು, ನೀವು ಕನ್ನಡಿಗರೆಲ್ಲ ಅಪಹಾಸ್ಯ ಮಾಡ್ತೀರಿ ದೇವೇಗೌಡರನ್ನ, ವಾರಕ್ಕೊಮ್ಮೆ ಬರೀ ಬೆಂಗಳೂರಿಗೆ ಹೋಗ್ತಾರೆ ಅಂತ. ನಮ್ಮ ಮಹಾರಾಷ್ಟ್ರಕ್ಕೆ ಅವ್ರು ಎಂಟು ಸಾರಿ ಬಂದಿದ್ರು. ಅನೇಕ ವರ್ಷಗಳಿಂದ ಪೆಂಡಿಂಗ್ ಇದ್ದ ಪ್ರಾಜೆಕ್ಟ್ಗಳನ್ನೆಲ್ಲ ಸ್ಥಳದಲ್ಲೇ ನಮ್ಗೆ ಅವ್ರು ಕ್ಲಿಯರೆನ್ಸ್ ಕೊಟ್ಟಿದ್ರು. ನನ್ನ ಜೀವನದಲ್ಲಿ ಅತ್ಯ ಜೀವಮಾನದಲ್ಲಿ ಅತ್ಯಂತ ದುಃಖದ ದಿನಗಳ ಪೈಕಿ ಇದು ಒಂದು ಅಂತ ಹೇಳಿದ್ರು. ದೇವೇಗೌಡರನ್ನ ಯಾಕೆ ಕಳಿಸಿದ್ರಿ ಅನ್ನೋ ಪ್ರಶ್ನೆಗೆ ಇವತ್ತಿಗೂ ಕಾಂಗ್ರೆಸ್ ಉತ್ತರ ಕೊಟ್ಟಿಲ್ಲ. ಅದು ಒಂದು. ಮತ್ತೊಬ್ಬರು ಮತ್ತೊಬ್ಬ ಹಿರಿಯ ಒಕ್ಕಲಿಗ ನಾಯಕ, ಕರ್ನಾಟಕ ಧೀಮಂತ ನಾಯಕ, ದೇಶದ ವಿದೇಶಾಂಗ ಸಚಿವ ಹುದ್ದೆಯಲ್ಲಿದ್ದರು ಎಸ್ ಎಂ ಕೃಷ್ಣ ಅವರು. ಅವತ್ತು ಅವರು ಫ್ರಾನ್ಸ್ ದೇಶದ ಅಧಿಕೃತ ಭೇಟಿಗಾಗಿ ತಯಾರಿ ಮಾಡ್ಕೊಳ್ತಿರುವಾಗ ದಿಢೀರ್ನೆ ಅವ್ರ ಹತ್ರ ರಾಜೀನಾಮೆ ಪಡ್ಕೊಂಡು ಅವ್ರನ್ನೂ ಅವಮಾನಿಸಿದ್ರು. ಯಾಕಂದ್ರೆ ಮೊನ್ನೆ ಒಕ್ಕಲಿಗರ ಮಟ್ಟದಲ್ಲಿ ನಿಮ್ಮ ಕ್ಯಾಂಡಿಡೇಟ್ಸ್ ಕರ್ಕೊಂಡು ಹೋಗಿದ್ದಕ್ಕೆ ಏನೋ ವ್ಯಂಗ್ಯವಾದ ಮಾತುಗಳು ಆಡ್ತಾ ಇದ್ದಾರೆ ಒಕ್ಕಲಿಗರು ಹಂಗೆ ಹಿಂಗೆ ಅಂತ.
correct.
ಈ ಕರ್ನಾಟಕದ ಇಬ್ಬರು ಹೆಮ್ಮೆಯ ಒಕ್ಕಲಿಗರ ನಾಯಕರನ್ನ ಕಾಂಗ್ರೆಸ್ ಪಕ್ಷ ನಡೆಸ್ಕೊಂಡ ರೀತಿ, ಅದು ಅಂಬೇಡ್ಕರ್ನ ಸೋಲಿಸಿದ್ದು ಆಯಿತು, Jagjivan ರಾಮನ್ನ ಎಕ್ಸ್ಪೆಲ್ ಮಾಡಿದ್ದು ಆಯಿತು, Devaraj ಅರಸನ್ನ ಎಕ್ಸ್ಪೆಲ್ ಮಾಡಿದವರು ಇವರೇ, Mandal commission ತಂದು ವಿ ಪಿ ಸಿಂಗನ್ನು ಎಕ್ಸ್ಪೆಲ್ ಮಾಡಿದ್ದು congress ಪಕ್ಷ.
Okay okay okay
ಸರ್, ಅಲ್ಲಿಂದ ಆಚೆಗೆ ದೇವೆ
ಈ ಪರಂಪರೆ ಇರೋದ್ರಿಂದ ಕೆಲವು
okay
ದೇವೇಗೌಡರು
ಚಾರಿತ್ರಿಕ ಪ್ರಶ್ನೆಗಳು. ಇನ್ನು ದೇವೇಗೌಡರು ನೋಡಿ, ಇಪ್ಪತ್ತೇಳು ವರ್ಷ ಯಾವ ಪದವಿಯಲ್ಲಿ ಇಲ್ಲದೆ ಇದ್ರು ಕೂಡ ಅವರ ಪ್ರಾಮುಖ್ಯತೆ ಮತ್ತು ಪ್ರಸ್ತುತತೆ ಇವತ್ತಿಗೂ ಕಡಿಮೆ ಆಗಿಲ್ಲ.
okay okay
ಅವರು ಒನ್ ಮ್ಯಾನ್ ಆರ್ಮಿ. ಅವ್ರು ಅವ್ರ ಮಕ್ಕಳ ಬಗ್ಗೆ ನಾನೇನು ಹೇಳಲ್ಲ.
ಸುನಿಲ್ ಅವರು
ಒಂದು ನಿಮಿಷ, ದೇವೇಗೌಡರು ಹನ್ನೆರಡು ಗಂಟೆ ಸೆಷನಲ್ಲಿ ಮಾತಾಡ್ತಾರೆ.
Pulwama answer ತಗೋಬೇಕು ಅವ್ರ ಹತ್ರ.
ಅವತ್ತು ಹನ್ನೆರಡು ಗಂಟೆ ಮಾತಾಡ ತದನಂತರ ಹೇಳ್ತಾರೆ, ವಾಜಪೇಯಿಯವರು ಒಂದು ಲೆಟರ್ ಕೊಟ್ಟು ಕಳಿಸ್ತಾರೆ, ನಿಮಗೆ ಬೇಷರತ್ ಬೆಂಬಲ ಕೊಡ್ತೀವಿ, ಪ್ರಧಾನಮಂತ್ರಿಗಳಾಗಿ ಮುಂದುವರಿರಿ ಅಂತ. ಅವತ್ತು ಕಾಂಗ್ರೆಸ್ ಜೊತೆ ನಮಗಿದ್ದಂಥ ಬಾಂಧವ್ಯನ ನಾವು ಗೌರವಯುತದಿಂದ ಉಳಿಸ್ಕೊಂಡು, ಆದರೆ ನೀವು ಯಾವ ರೀತಿ ನಮ್ಮನ್ನು ನಡೆಸ್ಕೊಂಡ್ರಿ?
Okay
ಈ ದೇಶದ ಅಭಿವೃದ್ಧಿ ಬಂದ ಅಭಿವೃದ್ಧಿ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನೀವು ಇವತ್ತು ಮುಳುಗ್ತಾ ಇರೋ ಅಡುಗು Congress, ಆದರೂ ಕೂಡ ನಿಮ್ಮ ಜೊತೆ ಸಂಬಂಧ ನಾವು ಸುಸ್ಥಿತಿಲೇ ಇಟ್ಕೊಂಡಿದ್ದು, ಆದರೂ ಕೂಡ ನೀವು ನಮ್ಮ ಪಕ್ಷನೇ ಮುಳುಗಿಸುವಂಥ ಪರಿಸ್ಥಿತಿ ಬಂದಾಗ, ದೇಶದ ಅಸ್ಮಿತೆ ಮತ್ತು ಈ ನಾಡಿನ ಅಸ್ಮಿತೆ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಈ ಡಿಸಿಷನ್ ತಗೊಳ್ಳೇಬೇಕಾಗಿತ್ತು.
right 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 right
ಆಮೇಲೆ ಶ್ರೀಲಕ್ಷ್ಮಿಯವರು ಒಂದು ಮಾತು ಹೇಳಿದ್ರು, ನಿಮಗೂ ಮೋದಿನೇ ಬೇಕಾ? ನಿಜವಾಗ್ಲೂ ಮೋದಿಯವರು ಬಂದು ದೇವೇಗೌಡರನ್ನ ಕೈ ಹಿಡ್ಕೊಂಡು ಕರ್ಕೊಂಬಂದು ಇವತ್ತು ಕ್ಯಾಂಪೇನ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವೇಗೌಡರ ತಾಕತ್ತೆಂಥದ್ದು, ಚಿಂತನೆಗಳೆಂಥದ್ದು ಅನ್ನೋದು ಇಡೀ ಹಳೆ ಮೈಸೂರು ಭಾಗ, ಇಡೀ ದೇಶಕ್ಕೆ ಗೊತ್ತಿದೆ.
Modi ಅವ್ರಿಗೆ ಗೊತ್ತಿದೆ, ಮೋದಿ ಅವ್ರಿಗೆ ಗೊತ್ತಿದೆ, ಮೋದಿ ಅವ್ರಿಗೆ ಗೊತ್ತಿದೆ.
ಹಾಗಾಗಿ ನೋಡಿ, ದೇ ಮೋದಿಯವರು ಮೋದಿಯವರಿಗೆ ಎಷ್ಟು ಗೌರವ ಇದೆಯೋ ಅಷ್ಟೇ ಮಟ್ಟದ ಗೌರವ ದೇವೇಗೌಡರಿಗಿದೆ ಅನ್ನೋದನ್ನ ಮಾಧ್ಯಮದ ಮಿತ್ರರು ತಿಳ್ಕೊಬೇಕಾಗ್ತದೆ ಇಲ್ಲಿ.
ನನ್ನ ಪ್ರಶ್ನೆ ಇದ್ದಿದ್ದು ಹ್ಮ್ ಅದು ಮೋದಿ ಅವರ ಜಾಣ್ಮೆ. ರಾಜಗೌಡ್ರೆ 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 ಅದು ಮೋದಿ ಅವರ ಜಾಣ್ಮೆ, ಮೋದಿ ಅವರ ಜಾಣ್ಮೆ ಅಂಥದ್ದು ಇದ್ದಿದ್ರಿಂದಲೇ ಅವ್ರು ಇವತ್ತು ಆ ಸ್ಥಾನದಲ್ಲಿ ಕೂತಿದ್ದಾರೆ, ಕೋಟ್ಯಾಂತರ ಭಾರತೀಯರ ಹೃದಯ ಗೆದ್ದಿದ್ದಾರೆ.
ಹೌದು, ಅದನ್ನೇ ನಾನು ಹೇಳ್ತಾ ಇದ್ದೀವಿ ನಾವು.
ಆದ್ರೆ ನನ್ನ ಪ್ರಶ್ನೆ ಪುಲ್ವಾಮಾಗೆ ನಾನು ಉತ್ತರ ತಗೋಬೇಕು. ಸುನಿಲ್ ಅವರು ಎತ್ತಿದಂತ ಪ್ರಶ್ನೆ, ಮತ್ತೆ ಸಂತೋಷ್ ಲಾಡ್ ಅವರು ಮೋದಿ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ ಅನ್ನೋ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿಯ ವಿಚಾರವನ್ನು ಅವರು ಎತ್ತಿದ್ರು, ಆಮೇಲೆ ಕಾಂಗ್ರೆಸ್ನ ಇನ್ನೋರ್ವ ಶಾಸಕ ಕೂಡ ಎತ್ತಿದ್ರು. ಏನ್ ಹೇಳ್ತೀರಿ
ಮೊದಲನೇದಾಗಿ ಈ ದೇಶದ ಸೈನಿಕರ ವ್ಯವಸ್ಥೆ ಮೇಲೆ, ಸೈನಿಕರ ಮೇಲೆ ಕಾಂಗ್ರೆಸ್ ಇವತ್ತಿಂದಲ್ಲ ಮುಂಚಿಂದ ಅಗೌರವ ತೋರ್ತಾನೆ ಇದೆ. ಅವರ ಹೇಳಿಕೆಗಳನ್ನ ನೀವು ಬೈ ಸೀರೀಸ್ ಆಫ್ ಇವೆಂಟ್ಸ್ ತಗೊಳ್ಳೋದಾದ್ರೆ ಅವ್ರ ಮುಂಚಿಂದನೂ ಅವ್ರಿಗೆ ಏನೋ ಭಾರತದ ಸೈನಿಕರ ಮೇಲೆ ಯಾವ ಗೌರವನೂ ಇಲ್ಲ. ಮತ್ತು ಮಾರ್ಪಾಡಾದಂಥ ಒಂದಷ್ಟು ವಿಷಯಗಳು ನೀವು ನೋಡೋದಾದರೆ, ಈಗ ಭಾರತೀಯ ಸೈನಿಕರು ನಮ್ಮ ಗಡಿ ಭಾಗದಲ್ಲಿ ಏನಿರ್ತಾರೆ, ಏನೇ ಒಂದು ಫ್ರಂಟ್ ಅಟ್ಯಾಕ್ ಮಾಡಬೇಕು ಅಥವಾ ಅವರು ಮುಂದುವರಿಬೇಕು ಅಂದರೆ ಡೆಲ್ಲಿಯಿಂದ ಪರ್ಮಿಷನ್ ತಗೋಬೇಕಾಗಿತ್ತು. ಅದನ್ನು ಪಾಕಿಸ್ತಾನದ ಯಾವುದೋ ಒಬ್ಬ ಪತ್ರಕರ್ತರು ಮತ್ತು ಒಬ್ಬ ಇದನ್ನು ಹೀಯಾಳಿಸಿ ಅದನ್ನು ಹಾಸ್ಯಾಸ್ಪದವಾಗಿ ಹೇಳಿದರು. ಆದರೆ ಇವತ್ತಿನ ಬದಲಾದ ಭಾರತದ ಪರಿಸ್ಥಿತಿಯಲ್ಲಿ ನೀವು ಅಲ್ಲೇ ಆ್ಯಕ್ಷನ್ ತಗೋಬೋದು, ಯಾರು ಡೆಲ್ಲಿಗೆ ಇದು ಮಾಡಬೇಕಾಗಿಲ್ಲ, ಇಮಿಡಿಯೇಟ್. ಆಮೇಲೆ ಭಾರತ ಎಷ್ಟು ಸ ಸದೃಢವಾಗಿದೆ, ಎಷ್ಟು ಸಶಕ್ತವಾಗಿದೆ, ಆಮೇಲೆ ನಮ್ಮ ಒಂದು ಆಂತರಿಕ ಭದ್ರತೆಗೋಸ್ಕರ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀವಿ, ನಾವು ಇದನ್ನು ಮಾಡ್ತೀವಿ ಅಂತ ತೋರಿಸ್ಕೊಟ್ಟಿದೆ.
ನೀವು ಸೈನಿಕರನ್ನು ತೋರಿಸಿ ಅಲ್ವೇನ್ರಿ ಸುನಿಲ್ ಅವರೇ ನಿಮ್ ಪ್ರಶ್ನೆ ಕೇಳಿ ಅವ್ರಿಗೆ, ನೀ ನೀವು ಸೈನಿಕರನ್ನು ತೋರಿಸಿ ಓಟ್ ತಗೋತೀರಿ ಅಂತ ಸುನಿಲ್ ಅವರ ಆರೋಪ.
ಬಲಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಅಂತ ತೋರಿಸಿದೆ. ಇದು ನೋಡಿ, ನಾವು ನೋಡಿ ಸೈನಿಕರನ್ನ ತೋರಿಸಿ ಓಟ್ ತೋರಿಸೋ ತಗೊಳ್ಳೋಂಥದ್ದಲ್ಲ, ಸೈನಿಕರು ಮಾಡಿರುವಂಥದ್ದನ್ನು ಅಭಿನಂದಿಸ್ತೀವಿ.
ಒಂದು ಸರ್, ಒಂದೊಂದು ಕ್ವಶನ್ ಇದೆ ಸರ್.
ಅಭಿನಂದನೆ ಮಾಡುವಂಥ ಒಂದು ಕೃತಜ್ಞತೆ ಕೂಡ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಅಷ್ಟು ಅವರು ಅಷ್ಟು ಅಷ್ಟು ಆ ಒಂದು ಕೀಳ್ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ.
ಅಲ್ಲಲ್ಲ, ನೀವು ಸಿದ್ಧ ಮಾದರಿಯ ಭಾಷಣಗಳು ಹೇಳ್ಬೇಡಿ ಸರ್. ಅಲ್ಲ, ಸಿದ್ಧ ಮಾದರಿಯ ಭಾಷಣಗಳು ಏನೋ ಹೇಳ್ಬೇಕು ನಿಮ್ ತರ್ಟಿ ಮಿನಿಟ್ ಟೈಮ್ ಅಂತ ಹೇಳಕ್ ಹೋಗ್ಬೇಡಿ. ಮೋದಿ ಅವರು ಒಂದು ನಿಮಿಷ ಸರ್, ಒಂದು ನಿಮಿಷ.
ಬಾ ಇವಾಗ ನೋಡಿ, ನೀವು ಕಾಂಗ್ರೆಸ್ ಅವರು ನೀವು ಏನ್ ಮಾಡ್ತೀರಿ, ನಿಮ್ಮ ಹೇಳಿಕೆಗಳು ನೀವು ಯಾವ ರೀತಿ ಹೇಳಿದಿರಿ.
ಕಾಂಗ್ರೆಸ್ ಅಲ್ಲ ಸರ್, ಒಬ್ಬ ಸಾಮಾನ್ಯ ಪ್ರಶ್ನೆ, ಒಬ್ಬ
ಆಯ್ತು, ಇವಾಗ ನಮ್ಮಲ್ಲಿ ಇಪ್ಪ ಟ್ವೆಂಟಿ ಸಿಕ್ಸ್ ಇಲೆವೆನ್ ಬಾಂಬೆ ಬ್ಲಾಸ್ಟ್ ಆಯ್ತು,
ಕೇಳಿ ಕೇಳಿ
ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಅವಾಗ ರಾಹುಲ್ ಗಾಂಧಿ ಅವರು ಎಲ್ಲಿದ್ರು?
ಒಂದ್ ನಿಮಿಷ ರೀ ಸರ್.
ಸಂಕೀರ್ತ್
ಸಂಕೀರ್ತ ಅವ್ರೆ ಕೇಳಿ,
ಮನಮೋಹನ್ ಸಿಂಗ್ ಅವರು ಎಷ್ಟೊತ್ತಾದ್ಮೇಲೆ ಬಂದು ಹೇಳಿಕೆ ಕೊಟ್ರು. ನಿಮ್ಮ ರಾಹುಲ್ ಗಾಂಧಿ ಅವರು ಎಲ್ಲ ಹೋಗಿ ಪಾರ್ಟಿ ಮಾಡ್ತಿದ್ರು. ನೀವು ಎಲ್ಲಿದ್ರಿ, ನೀವು ಏನ್ ಮಾಡ್ತೀರಿ?
ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಇರಿ ಸರ್, ಕೇಳಿ ಸರ್.
ಫಸ್ಟ್ ತಮ್ಮ ವಿಷಯಗಳನ್ನ ನೀವು ನೋಡಿ ನೋಡ್ಕೊಳ್ಳಿ.
ಇಲ್ಲಿ ನೋಡಿ, ಇದೇ ಇದೇ ಮೇಡಮ್, ಇದೇ ನೋಡಿ, ಇದೇ ನೋಡಿ.
ನೀವು ಆಮೇಲೆ ಬಂದು ಇನ್ನೊಬ್ಬರಿಗೆ ನೀತಿ ಪಾಠ ಮಾಡೋದು, ಇಲ್ಲ ಇನ್ನೊಬ್ಬರಿಗೆ ಬಂದು ನೀವು ಬೋಧನೆ
ಮನಮೋಹನ್ ಸಿಂಗ್
ಧೈರ್ಯ ಇಲ್ಲ ನಿಮಗೆ,
ಮಾಡೋದನ್ನ ಹೇಳಿ.
ಓಕೆ,
ಫಸ್ಟ್ ಫಸ್ಟ್ ಈ ದೇಶದ ಈ ದೇಶದ ಸೈನಿಕರಿಗೆ, ಈ ದೇಶ ಆಂತರಿಕ ಭದ್ರತೆಗೆ ನೀವೇ ನೀ ನೀವೆಷ್ಟು ಭದ್ರಾಗಿದ್ದೀರಾ ಅಂತ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಧೈರ್ಯ ಇಲ್ಲ ನಿಮಗೆ, ಅದಕ್ಕೆ ಅದಕ್ಕೆ ಈ ತರ ಬೊಗಳೆ ಬಿಡ್ತಿದ್ದೀರಿ. ಧೈರ್ಯ ಇಲ್ಲ. ನಾನು ನನ್ನ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡಿ. ತಾಕತ್ತಿದ್ರೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಈಗ ಈ ರೀತಿಯ ಸುಮಾರಷ್ಟು ವಿಷಯಗಳು, ಈ ಈ ರೀತಿ ವಿಷಯಗಳೆಲ್ಲ ನಡ್ಕೊಂಡ್ ಬಂದಾಗ ನಿಮ್ಮ ನಿಲುವುಗಳು ಏನಿದ್ದು, congress ನ ನಿಲುವುಗಳು ಏನಾಗಿದ್ವು, ಅದನ್ನ ನೀವು ಫಸ್ಟ್ ನೀವು
ನಿಮಗೆ ನಿಮಗೆ ತಾಕತ್ತಿದ್ರೆ ನಿಮಗೆ ತಾಕತ್ತಿದ್ರೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಕೇಳಿ, ಪ್ರಶ್ನೆ ಕೇಳಿ
ಚರ್ಚೆ ಮಾಡಿ.
ಏನ್ ಬರ್ಕ ಬರ್ಕೊಂಬಂದ್ಬಿಟ್ಟಿದ್ದೀರಾ?
ಇವಾಗ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಲೆವೆನ್ ಅಲ್ಲಿ ಇದ್ದಾಗ ರಾಹುಲ್ ಗಾಂಧಿ ಅವರು ಎಲ್ಲಿದ್ರು ಹೇಳಿ?
ಕೇಳಿ ಕೇಳಿ ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ ಅವ್ರು ಉತ್ತರ ಕೊಡ್ತಾರೆ.
ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಿದ್ರು, ಎಲ್ಲಿದ್ರು ರಾಹುಲ್ ಗಾಂಧಿ ಅವರು?
ಏ ಅವ್ರು ಮಂತ್ರಿ ಆಗಿಲ್ಲ, ಅವ್ರು ಅವ್ರ ಮಂತ್ರಿ
ಒಂದ್ ಸೆಕೆಂಡ್,
ಏನ್ ಬರ್ಕೊಂಬಂದ್ಬಿಟ್ಟಿದ್ದೀರಾ?
ಆಗಿರಲ್ಲ ರೀ, ಮಂತ್ರಿ ಆಗಿರಲ್ಲ.
ಪ್ರಶ್ನೆ ಕೇಳಿ, ಬರ್ತೀನಿ
ಸುಮ್ಮನೆ
ಸರ್, ಒಂದು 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 ದೇಶದ ಇವಾಗ ಭಾರತೀಯ ರಾಷ್ಟ್ರೀಯ
ಸರ್, ಪ್ರಶ್ನೆ ಕೇಳಿ.
ಮನಮೋಹನ್ ಸಿಂಗ್ರನ್ನ ಹಂಗ ಅಪಹಾಸ್ಯ
congress ಇದ್ದಾಗ
ಒಂದ್ ನಿಮಿಷ ರೀ ಸರ್.
ಮಾಡಬೇಡಿ. ಮನಮೋಹನ್ ಸಿಂಗ್ರ ತನ್ನ ಮೌನ ಕ್ರಾಂತಿಯಿಂದ ನೀವು ಅನುಭವಿಸ್ತಾ ಇದ್ರಿ, ಸುಮ್ಮನೆ ಅಷ್ಟು.
ದೇಶದ ರಾಷ್ಟ್ರೀಯ congress ನ ಅಧ್ಯಕ್ಷರಾದಂತ ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಾ ಇದ್ರು?
ನಾಳೆ ನಾಳೆ ಪ್ರಧಾನಿ ಬರ್ತಿದ್ದಾರೆ ಮೇಡಮ್.
ನೀವು ನಿಮ್ಮ congress ನಾಯಕರು ಏನ್ ಮಾಡ್ತಿದ್ರು ಫಸ್ಟ್ ಅದನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ ಬಿಡ್ಲಿ.
ಮುನ್ನೂರು K G R D X ಹೆಂಗ್ ಬಂತು?
ನಾಳೆ ಪ್ರಧಾನಿ ಬರ್ತಿದ್ದಾರೆ, ಆದ್ರೂ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಹೇಗೆ ಬಂತು ಅಂತ
ಪಲ್ ಪುಲ್ವಾಮಾ ಸಂದ ನೋಡಿ, ದೇಶದ ರಾಷ್ಟ್ರದ ಭದ್ರತೆ ವಿಚಾರ ಬಂದಾಗ, ಸೈನಿಕರ ವಿಚಾರ ಬಂದಾಗ ಯಾರು ರಾಜಕಾರಣ ಮಾಡಂಗಿಲ್ಲ. ಒಬ್ಬ ಸಾಮಾನ್ಯನಾಗಿ ಒಂದು ಪ್ರಶ್ನೆ
ಮಾಡಬಾರ್ದು, ನಾವು ಅದನ್ನ ಹೇಳ್ತಿರೋದು. congress ಕೂಡ ಮಾಡಬಾರ್ದು ಅಂತಾನೆ ಹೇಳ್ತಿರೋಂಥದ್ದು.
ಸ್ವಲ್ಪ ಕೇಳ್ರಿ ಇಲ್ಲಿ ಮಲ್ಲಿಕ್ ಅವರೇ.
ನೀವು ಅಂತ ಕೀಳು ಮಟ್ಟಕ್ಕೆ ಹೋಗ್ತೀರ. ಈ ದೇಶದ ಸೈನಿಕರನ್ನ ನೀವು ಒಂದು ಬೇರೆ ಶತ್ರು ರಾಷ್ಟ್ರದ ವಿರುದ್ಧ ಹೋಗಿ ನೀವು ಹೊಡೆದಾಡ್ತಾರೆ ಅಂದಾಗ, ಟೆರರಿಸ್ಟ್ ವಿರುದ್ಧ ಹೊಡೆದಾಡ್ತಾರೆ ಅಂದ್ರೆ ನೀವು ಅದನ್ನ ಡೌಟ್
ಸರ್ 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 ಕೇಳಿ, ನನ್ ನನ್ನ
ಕೇಳಿ ಪ್ರಶ್ನೆ ಏನಿದೆ
ಮಾಡ್ತೀರಾ ಅಂದ್ರೆ
ಪ್ರಶ್ನೆನೇ ಮುಗಿದಿಲ್ಲ ಸರ್.
ಕೇಳಿ, ಹೇಳಿ ಹೇಳಿ ಹೇಳಿ
ನೀವು ನೀವು ನಿಮ್ಮ ವಿಚಾರಗಳು ಎಲ್ಲಿಗೆ ಹೋಗಿದೆ, ನೀವು ಏನೇನ ವಿರೋಧ ಮಾಡ್ತಾ ಇರ ಅಂತ ನೀವು ಫಸ್ಟ್ ನಿಮಗೆ ನೀವು ಪ್ರಶ್ನೆ ಹಾಕೋಬೇಕಾಗುತ್ತೆ.
ನನ್ ನನ್ ನನ್ನ ಪ್ರಶ್ನೆನೇ ಮುಗಿದಿಲ್ಲ ಸರ್, ಹಂಗ್ಯಾಕೆ ನೀವು ಭಯ ಪಡ್ತಾ ಇದ್ದೀರಾ?
ಹೇಳಿ ಹೇಳಿ ನಿಮ್ಮ ಪ್ರಶ್ನೆ ಕೇಳಿ ಸರ್ ಮೊದಲು
ನಮ್ದು ಯಾವ ಭಯನೂ ಇಲ್ಲ ಅಣ್ಣ. ಫಸ್ಟ್ ನಿಮ್ congress ಅವರು ನಿಮ್ಮ ನಿಲುವು
ಆಯ್ತು, ಪ್ರಶ್ನೆ ಕೇಳ್ತೀನಿ, ಸುಮ್ಮನೆ ರೀ.
ಕೇಳಿ ಕೇಳಿ, ಏನ್ ಹೇಳಿ ಪ್ರಶ್ನೆ ನಿಮ್ದು?
ಹೇಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ನಿಲುವು ಹೇಗಿದೆ, ನೀವು ಏನ್
ಪ್ರಶ್ನೆಗೆ ಬನ್ನಿ.
ಹಾ, ಈಗ ನೋಡಿ, ಇಲೆಕ್ಷನ್ ಟೈಮಲ್ಲಿ
ಮಾಡ್ಬೇಕು ಅಂತ ಹೊರಟಿದ್ದೀರಾ. ನೀವು ಇವಾಗ ದೇಶದ ಭದ್ರತೆ ವಿಚಾರ ಬಂದಾಗ ನಿಮ್
ಹಾ
ಇಲೆಕ್ಷನ್ ಟೈಮಲ್ಲಿ ಸೈನಿಕರ ಭದ್ರತೆ ವಿಚಾರದಲ್ಲಿ ಯಾಕೆ ಲೋಪ ಆಯಿತು?
ನಿಲುವೆಲ್ಲಿರುತ್ತೆ. ನೀವು ದೇ ಸೈನಿಕರು ಅಂತ ಬಂದಾಗ ನಿಮ್ಮ ನಿಮ್ಮ ನಿಲುವು ಹೇಗಿರುತ್ತೆ, ನೀವು ಅದ್ರ ಯಾವ್ದ್ರ ಪರ ಇರ್ತೀರಾ, ಯಾವ್ದ್ರ ವಿರೋಧ ಇರ್ತೀರಾ, ನಿಮಗೆ ಯಾರು ಸ್ನೇಹಿತರು ಅನ್ನೋದನ್ನ ನೀವು ನಿಮಗೆ ನೀವು ಪ್ರಶ್ನೆ ಹಾಕೋಬೇಕಾಗತ್ತೆ.
ಒಂದ್ ನಿಮಿಷ ಸರ್. ಇಲೆಕ್ಷನ್ ಟೈಮಲ್ಲಿ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಸೈನಿಕರ ಭದ್ರತೆ ವಿಚಾರದಲ್ಲಿ ಯಾಕೆ ಲೋಪ ಆಯಿತು? ಏರ್ ಲಿಫ್ಟ್ ಮಾಡೋಂಥ ಸಂದರ್ಭದಲ್ಲಿ ಯಾಕೆ ನೀವು ಸೈನಿಕರನ್ನ ರೋಡ್ ಮೇಲೆ ಕಳಿಸಿದ್ರಿ? ಇನ್ನೂ ಪ್ರಶ್ನೆ ಮುಗ್ದಿಲ್ಲ, ಇನ್ನೂ ಪ್ರಶ್ನೆ ಮುಗ್ದಿಲ್ಲ, ಭಯ ಪಡಬೇಡಿ, ಭಯ ಪಡಬೇಡಿ.
ಈಗ ನೋಡಿ, ಇದು ಇದು ಕೇಳಿ, ಇದು ಇದಕ್ಕೆ ಭಯ ಪಡೋದಲ್ಲ ನಾನು. ನೋಡಿ, ನೀವು ನಿಮ್ಗೆ ಉತ್ಸಾಹ ಇದೆ ಒಪ್ಕೋತೀನಿ, ನೀವು ಭಯ ಭಯ ಪಡುವಂತ ವಿಷಯಗಳು ಯಾವ್ದು ಇಲ್ಲ ನೋಡಿ, ಭಯ ಪಡುವಂತ ವಿಷಯಗಳು ಯಾವ್ದು ಇಲ್ಲ.
ಕೇಳಿ ಕೇಳಿ ಸರ್, ಒಂಚೂರು ಸರಿ ನೋಡಿ, ಭಯ ಪಡಬೇಡಿ ಸರ್. ಇರಿ ಇರಿ ಸರ್, ಸಮಾಧಾನ ಸಮಾಧಾನ, ನೀರು ಕುಡೀರಿ, ಒಂದು ನಿಮಿಷ ಇರಿ ಸರ್, ನೀರು ಕುಡೀರಿ, ಆಮೇಲೆ ಮಾತಾಡೋಣ.
ನೀವು ನೀವು ಉತ್ಸಾಹ ನಿಮ್ಗೆ ಉತ್ಸಾಹ ನಾವು ಮೆಚ್ಕೋತೀವಿ, ಇಲ್ಲ ಅಂತ ನಾನು ಹೇಳಲ್ಲ.
ಮುನ್ನೂರು ಕೆ ಜಿ ಆರ್ ಡಿ X ಹೆಂಗ್ ಬಂತು?
ಈಗ ಇವ್ ಇವೆಲ್ಲ ಇವೆಲ್ಲವೂ
ಮುನ್ನೂರು ಕೆ ಜಿ ಆರ್ ಡಿ X ಹೆಂಗ್
ಓಕೆ
ಕೂಡ ಇವೆಲ್ಲವೂ ಕೂಡ ಈ ರೀತಿ
ಬಂತು? ಮುನ್ನೂರು ಕೆ ಜಿ ಆರ್ ಡಿ X ಹೆಂಗ್
ಸುನಿಲ್
ನಡೆದಾಗ ಕೂಡ ಇದರ
ಬಂತು?
ಕುಮಾರ್ ಅವರೇ,
ಪ್ರತೀಕಾರ ಹೇಗಿರುತ್ತೆ
ಸೈನಿಕರ
ಸುನಿಲ್ ಕುಮಾರ್ ಅವರೇ,
ಅಂತ, ಭಾರತ
ಸಾವಿನ ಮೇಲೆ ಓಟ್ ಕೇಳಿರೋ ಅಯೋಗ್ಯ
ಒಂದ್ ನಿಮಿಷ
ಹೇಗಿರುತ್ತೆ ಅಂತ ಮಾಡಿ ತೋರಿಸಿದೆ, ಮಾಡಿ ತೋರಿಸಿದೆ.
ಯಾರು?
ನಿಮ್ ತರ ಕೈ
ಸೈನಿಕರ
ಸುನಿಲ್ ಕುಮಾರ್ ಅವರೇ,
ಕಟ್ಕೊಂಡು ಕೂತಿರಲಿಲ್ಲ.
ಸಾವಿನ ಮೇಲೆ ಓಟ್ ಕೇಳಿರೋ ಅಯೋಗ್ಯ ಯಾರು ಈ ದೇಶದಲ್ಲಿ?
ಅಥವಾ ಯಾವ್ದೋ ಯು ಎಸ್ ಅಥವಾ ಏನ್ ಸ್ಯಾಂಕ್ಷನ್ಸ್ ಹಾಕ್ಬಿಡುತ್ತೆ ಅಂತ ಹೇಳಿದ
ಸುನಿಲ್ ಕುಮಾರ್ ಅವರೇ, ಈಗ
ಸೈನಿಕರ
ಪೋಕ್ರ
ದೇಶ
ಹೌದು ಸರ್, ಅದು ಯಾರೇ ಆಗಿರ್ಲಿ, ಅದು
ವಾಜಪೇಯಿ ಸರ್ಕಾರ ಇದ್ದಾಗ
ಸೈನಿಕರು ಪುಲ್ವಾಮಾ ಅನ್ನೋದನ್ನ
ಯಾರೇ ಆಗಿರ್ಲಿ,
ಪೋಖ್ರಾನ್ ಟೆಸ್ಟ್ ಅನ್ನ ಮಾಡಿದಂತದ್ದು
ಬಿಟ್ಟು
ಅದು ಯಾರೇ ಆಗಿರ್ಲಿ ಸರ್, ಅದು ಯಾರೇ ಆಗಿರ್ಲಿ
ಇದೇ ಬಿಜೆಪಿ ಸರ್ಕಾರ. ತಾಕತ್ತಿದ್ರೆ ನಿಮಗೆ ಮಾಡ್ತಾ ಇದ್ರ ನೀವು?
ಸುನಿಲ್ ಕುಮಾರ್ ಅವರೇ, ಈಗ ಸೈನಿಕರು ಪುಲ್ವಾಮಾ ಅನ್ನೋದು ಬಿಟ್ಟು ಮೂವತ್ತೆಂಟು ಸಲ ಮೋದಿ ಬಂದಿದ್ದಾರೆ, ಮೂವತ್ತೆಂಟು ಸೀಟ್ ಬರಲಿಲ್ಲ ಅಂತೇಳಿ ಹೇಳ್ತಿರಲ್ಲ, ಆದ್ರೂ ಕೂಡ ಅವ್ರ ಬಗ್ಗೆ ಹಂಗೆ ಹೇಳೋದು ಮುಸ್ಸೋಲಿನಿ ಹಾಗೆ ಹೀಗೆ ಅಂತೇಳಿ ಯಾಕೆ ಬೇಕು? ನಿಮ್ ಸಾಮರ್ಥ್ಯದ ಬಗ್ಗೆ ನಿಮ್ ನಂಬಿಕೆ ಇಲ್ವಾ?
ಸರ್? ಪ್ರಶ್ನೆ ನನಗೆ ಗೊತ್ತಾ ಸರ್, ಆರೋಗ್ಯ ಪ್ರತಿ ಆರೋಪಗಳಿಗೆ ನಾನು ಉತ್ತರ ಕೊಡಕ್ಕೆ ನಿಮ್ಮ ಟಿವಿ ಬಂದಿಲ್ಲ. ಒಬ್ಬ ಜನಸಾಮಾನ್ಯನಾಗಿ, ಒಬ್ಬ ಯಾವುದೇ ರಾಜಕೀಯ ಪಕ್ಷದ ನಾಯಕನಾಗಿರ್ಲಿ, ಹತ್ತು ವರ್ಷದಲ್ಲಿ ಯಾವುದೇ ಲೋಪ ಇರಲಿ, ಗಟ್ಟಿ ದನಿ ಪ್ರಶ್ನೆ ಮಾಡಕ್ ಬಂದಿದ್ದೀನಿ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮ ನಿಮ್ಮದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹತ್ತು ವರ್ಷ
ಸರ್ ಪ್ರಶ್ನೆ.
ಆಯ್ತು, ಆಲ್ ರೈಟ್ ಆಲ್ ರೈಟ್, ನೀವು ಪ್ರಶ್ನೆ ಮಾಡಿದಿರಾ, ಸಂಕೀರ್ತ ಅವ್ರು ಉತ್ತರ
ಆಡಿರ್ತಕ್ಕಂಥ ಮೋದಿ ಆರ್ ಡಿ ಈ ಸೈನಿಕರ ಸಾವಿನ ಮೇಲೆ ಓಟ್ ಕೇಳಿದಾರೆ ಇಲ್ಲ? ಆನ್ಸರ್ ಮಾಡಿ.
ಹ್ಮ್
ಕೊಡ್ತಾರೆ. All right all right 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 quickly quickly one minute ಆಯ್ತು.
vote ಕೇಳಿದ್ರೆ answer ಮಾಡಿ ಸೈನಿಕರ ಸಾವಿನ ಮೇಲೆ. ಒಬ್ಬ ಯೋಗ್ಯತೆ ಇರೋ ಯಾವ ನಾಯಕನು ಇಂಥ ಇಂಥ ರಾಜಕಾರಣ ಮಾಡಲ್ಲ.
ಆಲ್ ರೈಟ್, ನೀವು you have done, you have made your point. Yes, ಹೇಳಿ.
ನೋಡಿ, ಕಳೆದ ಹತ್ತು ವರ್ಷಗಳಿಂದ ನಾವು ಅಭಿವೃದ್ಧಿ ವಿಚಾರದಲ್ಲಿ ನಾವು ಮಾಡಿರುವಂಥ ಕೆಲಸಗಳು ಜನರಿಗೆ ತಲುಪಿರುವಂಥ ವಿಚಾರದಲ್ಲಿ ನಾವು ಓಟ್ ಕೇಳಿದ್ವಿ, ಜನ ನಮಗೆ ಓಟ್ ಕೊಟ್ಟಿದ್ದಾರೆ.
ಹ್ಮ್ okay
so ಆಯ್ತಾ, ನಾವು ಇವ್ರ ಥರ ಯಾ ಯಾವುದೋ ದಾಳಿಯನ್ನ ಮತ್ತೆ ಸೈನಿಕರನ್ನ ಡೌಟ್ ಮಾಡುವಂಥ ಹೇಳಿಕೆಗಳು ಯಾವುದೇ ಒಬ್ಬ ಭಾರತೀಯ ಜನತಾ ಪಾರ್ಟಿ ನಾಯಕ ಕೊಟ್ಟಿಲ್ಲ, ಕೊಡೋದು ಇಲ್ಲ ನಮಗೆ.
okay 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 okay
ಯಾಕೆ ಅಂದ್ರೆ ನಮ್ಮ ದೇಶದ ಸೈನಿಕರ ಮೇಲೆ ನಮ್ಗೆ ನಂಬಿಕೆ ಇದೆ.
all right all right
ಆಯ್ತಾ, ಇವ್ರಿಗೆ ಇವ್ರ ಥರ ನಾವು ಡೌಟ್ ಮಾಡುವಂಥದ್ದಲ್ಲ, ಆಮೇಲೆ ಇವ್ರ ಥರ ಮೋಜು ಮಸ್ತಿಗಳ ಹೇಳಿಕೆಗಳನ್ನ ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಕೊಡೋದಿಲ್ಲ.
okay all right, thank you. ಓಕೆ, ಎಲ್ರಿಗೂ ಕೂಡ ಧನ್ಯವಾದಗಳು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ. ನಾಳೆ ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಅದ್ ಯಾಕೆ ಹಿಟ್ಲರು ಮೊಸಲನ್ನ ಅದ್ ಯಾರ್ಯಾರ್ಯಾರನ್ನೆಲ್ಲ ಕರ್ಕೊಂಬಂದ್ಬಿಟ್ರಲ್ರಿ ಪಾಪ. ಹಿರಿಯ ಪತ್ರಕರ್ತ ರವೀಂದ್ರ ರೇಷ್ಮೆ ಅವರು ಬಹಳ ಸರಿ ಸರಿಯಾಗಿ ಸೂಕ್ತವಾಗಿ ಹೇಳ್ತಾ ಇದ್ರು, ಎಮರ್ಜೆನ್ಸಿ ಅಂದ್ರೆ ಏನಂತ ಗೊತ್ತಾ ಇವತ್ತಿನ ಜನಗಳಿಗೆ? ಹಿಂಗೆಲ್ಲ ಮಾತಾಡೋರಿಗೆ ಸುಮ್ ಸುಮ್ನೆ ಪ್ರಧಾನಿಗಳು ಬಂದಾಗ ಎಲೆಕ್ಷನ್ ಸಂದರ್ಭ ನಿಜ, ಅದೇನ್ ಕಾಂಪಿಟಿಷನ್ ಇದೆ ಮಾಡ್ಕೊಳ್ಳಿ, ಅದೇನು ವಸ್ತುನಿಷ್ಠವಾಗಿ ಏನ್ ಚರ್ಚೆ ಮಾಡ್ಬೇಕು ಮಾಡಿ, ವಸ್ತುನಿಷ್ಠವಾಗಿ ಏನು ಅವ್ರನ್ನ ಪ್ರಶ್ನೆ ಕೇಳಬೇಕು ಕೇಳಿ, ಉತ್ತರ ತಗೊಳ್ಳಿ. ಆದ್ರೆ ರಾಜಕೀಯ ಕೆಸರರ ಚಾಟಕ್ಕೆ ಮಾತ್ರವೇ ಸೀಮಿತ ಆಗ್ತಾ ಇರೋದು ನಿಜಕ್ಕೂ ಕರ್ನಾಟಕದ ದುರಂತ. ಇದರಿಂದ ಕರ್ನಾಟಕದ ಜನಕ್ಕೆ ಲಾಸ್ ಆಗ್ತಾ ಇದೆ, ಅದಾಗದೇ ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನಮಸ್ಕಾರ.